Top Kannada TV daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಭೂಲೋಕದ ಸಿರಿವಂತ ದೇವರು ಅಂದ್ರೆ ಅದು Tirupati ತಿಮ್ಮಪ್ಪ ಅಂತಾನೆ ಹೇಳ್ಬೇಕು. ಜೀವನದಲ್ಲಿ ಒಮ್ಮೆಯಾದ್ರೂ ತಿಮ್ಮಪ್ಪನ ದರ್ಶನ ಪಡಿಬೇಕು ಎನ್ನುತ್ತಾರೆ ಹಿರಿಯರು. ತಿರುಮಲವಾಸನ ದರ್ಶನ ಮಾಡಿ ಅದೆಷ್ಟೋ ಜನರ ಬಾಳು ಬಂಗಾರವಾಗಿದೆ, ಇಷ್ಟಾರ್ಥಗಳು ನೆರವೇರಿದೆ, ಅಂದುಕೊಂಡ ಕಾರ್ಯಗಳು ಕೈಗೂಡಿವೆ. ಇದೇ ಕಾರಣಕ್ಕೆ ಏನು Tirupati ತಿಮ್ಮಪ್ಪನಿಗೆ ಬರುವ ಆದಾಯ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇರುತ್ತೆ. ಹೌದು, ಅಸಂಖ್ಯಾತ ಭಕ್ತರು ನೀಡುವ ಕಾಣಿಕೆ ಅಷ್ಟಿಷ್ಟಲ್ಲ. ಒಮ್ಮೊಮ್ಮೆ ನೀವು ಕೇಳಿರಬಹುದು, ಅಪರಿಚಿತ ವ್ಯಕ್ತಿಯಿಂದ ತಿಮ್ಮಪ್ಪನಿಗೆ 1 ಕೋಟಿ ರೂಪಾಯಿ ಕಾಣಿಕೆ, ಆಭರಣ ಕೊಡುಗೆ, ಹೀಗೆ ಮುಂತಾದ ಸಂಗತಿಗಳನ್ನ. ಇನ್ನು ಗಣ್ಯ ವ್ಯಕ್ತಿಗಳು, ಉದ್ಯಮಿಗಳು ತಿಮ್ಮಪ್ಪನಿಗೆ ನೀಡಿದ ಆಭರಣಗಳು, ವಜ್ರ ವೈಡೂರ್ಯಗಳು ಕೂಡ ಆಗಾಗ ಸುದ್ದಿಯಲ್ಲಿರ್ತವೆ. ಇಂತಹ ತಿಮ್ಮಪ್ಪನ ಸನ್ನಿಧಾನಿಕೆಯಲ್ಲಿ ಇದೀಗ ಮತ್ತೊಂದು ಅದ್ಭುತ ನಡೆದೇ ಬಿಟ್ಟಿದೆ. ಸಪ್ತಗಿರಿವಾಸನ ದರ್ಶನಕ್ಕೆಂದು ಸಾಲಲ್ಲಿ ನಿಂತವರಿಗೆ ಇದು ಬಹುದೊಡ್ಡ ಆಶ್ಚರ್ಯವೆನಿಸಿಬಿಟ್ಟಿದೆ. ಹಲವು ವರ್ಷಗಳಿಂದ ರಾಜಸ್ಥಾನದಿಂದ Tirupati ಗೆ ಆಗಮಿಸಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಿದ್ದ ಕುಟುಂಬಕ್ಕೆ ಇದೀಗ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ. ದಿವ್ಯಾಂಗ ಭಕ್ತರಿಗಾಗಿ Tirupati ಯಲ್ಲಿ ವಿಶೇಷ ಸಾಲುಗಳಿವೆ. ಈ ಮೆಟ್ಟಿಲುಗಳಲ್ಲಿ ನಡೆದು ಬರುತ್ತಿದ್ದ ವಿಕಲಚೇತನ ವ್ಯಕ್ತಿಯೊಬ್ಬ ಇದ್ದಕ್ಕಿದ್ದಂತೆ ಯಾವುದೋ ಶಕ್ತಿ ಆವರಿಸಿದಂತೆ ಆಗಿ ಸರಿಯಾಗಿ ನಡೆಯಲು ಆರಂಭಿಸ್ತಾನೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಕಾಲುಗಳ ಶಕ್ತಿ ಕಳೆದುಕೊಂಡಿದ್ದ ಈತನ ಹೆಸರು ಲೋಕೇಶ್ ಪತ್ವಾರಿ ಅಂತ. ಎಷ್ಟೋ ಆಸ್ಪತ್ರೆಗಳನ್ನು ಅಲೆದರೂ ಪ್ರಯೋಜನ ಸಿಗದ ಕಾರಣ ಕೊನೆಯದಾಗಿ ತಿಮ್ಮಪ್ಪನಲ್ಲಿ ಮೊರೆ ಇಟ್ಟು ದರ್ಶನಕ್ಕೆಂದು ಪ್ರತಿ ವರ್ಷ ಬರ್ತಿದ್ದಾನೆ. ಈ ವರ್ಷ ನಡೆದ ಈ ಅದ್ಭುತ ಆತನ ಜೀವನಕ್ಕೆ ತಿರುವು ನೀಡಿದೆ ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.